ಹಾಯ್, ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಕೂಡ ಚೆನ್ನಾಗಿರ್ತೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಐಡಿಯಾ ಮಂಜು. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ನಿನ್ನೆ ನಡೆದಂತ ಘಟನೆ ಇಡೀ ರಾಜ್ಯಕ್ಕೆ ದೇಶಕ್ಕೆ ಕೂಡ ಗೊತ್ತಾಯಿತು. ಇಡೀ ರಾಜ್ಯದಲ್ಲಿ ಆರ್ ಸಿ ಬಿ ಕಪ್ಪು ಗೆದ್ದಂತ ಒಂದು ಖುಷಿ ಆದ್ರೆ ಹನ್ನೆರಡರಿಂದ ಹದಿಮೂರು ಕುಟುಂಬಗಳಿಗೆ ಒಂದು ಸಾವಿನ ವರ್ತಮಾನವಾಗಿರ್ತಕ್ಕಂಥ ನೋವು ಕೂಡ ಕೂಡ ಗೊತ್ತಾಯ್ತು. ವೀಕ್ಷಕರೇ, ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ದುರಂತ ಆಗಿರ್ತಕ್ಕಂಥದ್ದು ನೀವೆಲ್ಲ ಕೂಡ ನೋಡಿದ್ರಿ. ಏನೇ ಇರಲಿ, ಈ ದುರಂತ ಆಗ್ಬಾರ್ದು. ಭವ್ಯ ಭಾರತ ದೇಶದಲ್ಲಿ ಹದಿನೆಂಟು ವರ್ಷಗಳ ಕನಸನ್ನ ನನಸು ಮಾಡಿಕೊಂಡಂತಹ ವಿರಾಟ್ ಕೊಹ್ಲಿಗೆ ಖುಷಿ ಆಯ್ತು, ಗೆದ್ದಂತ ಸಂದರ್ಭದಲ್ಲಿ ಖುಷಿ ಆಯ್ತು. ಆದ್ರೆ ನಮ್ಮ ರಾಜ್ಯಕ್ಕೆ ಕೂಡ ಇವತ್ತು ಇಡೀ ರಾಜ್ಯವೇ ಕೂಡ ದುಃಖದ ಒಂದು ಸನ್ನಿವೇಶದಲ್ಲಿದೆ. ಸುಮಾರು ಕುಟುಂಬಗಳು ಇವತ್ತು ದುಃಖದಲ್ಲಿದೆ. ಇವತ್ತು ರಾಜ್ಯದಲ್ಲಿ ಸುಮಾರು ಕುಟುಂಬಗಳು, ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದ ಸುಮಾರು ಕುಟುಂಬಗಳು ಇವತ್ತು ದುಃಖದಲ್ಲಿದೆ. ಏನೇ ಇರಲಿ, ಇದೊಂದು ದೊಡ್ಡ ದುರಂತ ಅಂತ ಕೂಡ ಹೇಳ್ಬೋದು. ನಮ್ಮ ಬೆಂಗಳೂರು ವಿಧಾನಸೌಧ ಆವರಣದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ರೀತಿ ಕೂಡ ಆಯಿತು. ಈ ರೀತಿ ಕೆಲಸ ಸಣ್ಣ ಮಕ್ಕಳು ಕೂಡ ಮಾಡೋದಿಲ್ಲ. ಒಂದು ಕಾಲೇಜ್ ಫಂಕ್ಷನ್ ಆಗಿರ್ಬೋದು, ಒಂದು ಬೇರೆ ಬೇರೆ ಫಂಕ್ಷನ್ ಆಗಿರ್ಬೋದು, ಯಾರು ಕೂಡ ಈ ರೀತಿ ಮಾಡೋದಿಲ್ಲ. ನಮ್ಮ ಕರ್ನಾಟಕ ತಂಡಕ್ಕೆ ಆರ್ ಸಿ ಬಿ ಒಂದು ಖುಷಿ ತಂತು, ಆಯ್ತು. ಆದ್ರೆ ನಿನ್ನೆ ಮಾಡಿದ್ರಲ್ಲ ರಾಜ್ಯ ಸರ್ಕಾರ, this is too much, lazy ಕೆಲಸ ಮಾಡಿದೆ. ಸಣ್ಣ ಸಣ್ಣ ವ್ಯಕ್ತಿ ಕೂಡ ಈ ಕೆಲಸ ಮಾಡೋದಿಲ್ಲ. ಒಬ್ಬ ಗೆದ್ದಂತ ತಂಡವನ್ನ ಯಾವ ರೀತಿ ಕರ್ಕೊಂಡ್ಬರ್ಬೇಕು, ಯಾವಾಗ ಕರ್ಕೊಂಡ್ಬರ್ಬೇಕು, ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನ ಗೊತ್ತಿಲ್ಲದೆ ಸಣ್ಣ ಮಕ್ಳು ಹಾಡ್ದಂಗೆ ಇವರು, ಇವ್ರ ಕುಟುಂಬ, ಇವ್ರ ಮೊಮ್ಮಕ್ಕಳು, ಇವ್ರು ನೋಡೋದಕ್ಕೆ ಅರ್ಜೆಂಟ್ ಕರೆದು ಬಿಟ್ಟು ಇವತ್ತು ಸುಮಾರು ಕುಟುಂಬಗಳನ್ನ ಕಣ್ಣೀರಲ್ಲಿ ಹಾಕಿರ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಈ ಕಾಂಗ್ರೆಸ್ ಸರ್ಕಾರ. ವೀಕ್ಷಕರೇ, ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡುವಾಗ ಎಷ್ಟೊಂದು ಇಂಟೆಲಿಜೆಂಟ್ ರಿಪೋರ್ಟ್ ತಗೋಬೇಕು, ಎಷ್ಟೊಂದು ವ್ಯವಸ್ಥೆ ಮಾಡಬೇಕು, ಕಾನೂನುಬದ್ಧವಾಗಿ ಕ್ರಮಬದ್ಧವಾಗಿ ಎಲ್ಲ ತಂಡಗಳನ್ನ ಸೇರಿಸಿ ಮಾತುಕತೆ ನಡೆಸಿ ಕಾರ್ಯಕ್ರಮನ ಆಯೋಜಿಸಬೇಕು. ಆತುರದಿಂದ ತರಾತುರದಿಂದ ಕೆಲಸ ಮಾಡ್ತಾರಲ್ಲ, ಇವ್ರನ್ನೇನಂತಾರೆ ಹೇಳಿ? ದದ್ದಿಮ್ಮಿಗಳಂತಾರ, ಇವ್ರನ್ನ ದಡ್ರಂತಾರ. ಇವತ್ತು ಇಡೀ ರಾಜ್ಯದಲ್ಲಿ ದಡ್ಡ ಕೆಲಸ ಮಾಡಿ ಒಂದು ದೊಡ್ಡ ದುರಂತ ಕೂಡ ಮಾಡಿದ್ರು.
ನಾಲ್ಕೈದು ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು, ಏನ್ ಹತ್ತು ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲೇನೆ.
ಹನ್ನೊಂದಾಗಿದೆಯೋ, ಹನ್ನೆರಡು ಆಗಿದೆಯೋ, ಇಪ್ಪತ್ತಾಗಿದೆಯೋ, ಅದು ಮೂವತ್ತಾಗಿದೆಯೋ ಗೊತ್ತಾಗ್ತಾ ಇಲ್ಲ. ಆದ್ರೂ ಕೂಡ ಒಟ್ಟಾರೆ ಇವತ್ತು ಸುಮಾರು ಕುಟುಂಬಗಳಿಗೆ ಕಣ್ಣೀರು ತಂದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಈ ಸರ್ಕಾರ, ಈ ರಾಜ್ಯ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ, ಈ ದುರುಪಯೋಗ ಸರ್ಕಾರ. ಯಾವುದೇ ಒಂದು ಊರಿಗೆ ಸಿ ಎಂ ಹೋದಾಗ ಅವ್ರಿಗೆ ಪೊಲೀಸ್ ವ್ಯವಸ್ಥೆ ಹೆಂಗಿರುತ್ತೆ? ಮುಂದೆ ಒಂದು ಐದು ಕಾರು, ಹಿಂದೆ ಒಂದು ಐದು ಕಾರು, ಐದು ಆಂಬುಲೆನ್ಸ್ಗಳು, ಎರಡು ಫೈರ್ ಇಂಜಿನ್ಗಳು, ಪೊಲೀಸ್ ವ್ಯವಸ್ಥೆ ಫುಲ್ ಬಂದೋಬಸ್ತ್ ಇರುತ್ತೆ. ಯಾಕೆ ಹೇಳಿ? ಅಭಿಮಾನಿಗಳು ಬರ್ತಾರೆ, ಏನೋ ಒಂದು ಆಗ್ಬೋದು ಅಂತೇಳಿ. ನಿಮ್ಮ ರಕ್ಷಣೆಗೆ ನೀವು ಈ ರೀತಿ ಮಾಡ್ಕೊಂತೀರ. ಆದ್ರೆ ಇವತ್ತು ಕ್ರಿಕೆಟ್ ಅಭಿಮಾನಿಗಳು ನೋಡಕ್ ಬಂದಂತ ಅಭಿಮಾನಿಗಳಿಗೆ ಮಾಡಿದ್ ಏನ್ ನೀವು? ಏನ್ ಮಾಡಿದ್ರಿ? ರಕ್ಷಣೆ ಕೊಟ್ರ ನೀವು? ಅವನ್ನ ರಕ್ಷಿಸಿದ್ರ? ಅವ್ರನ್ನ ಕಾರ್ಯಕ್ರಮ ನೋಡಿ ಮನೆಗೆ ಸರಿಯಾಗಿ ಕಳಿಸಿದ್ರ ನೀವು? ದಾರಿಯಲ್ಲಿ ಸಾಯಿಸ್ಬಿಟ್ರಿ. ಒಬ್ಬರು ಕಾಲು ಮುರಿತು, ಒಬ್ರು ಕೈ ಮುರಿತು, ಸೊಂಟ ಮುರಿತು, ಹೊಟ್ಟೆ ಮುರಿತು, ತಲೆ ಜಜ್ಜಿ ಬಿಜ್ಜಿ ಆಯಿತು. ಹೊಟ್ಟೆ ಒಬ್ಬರು, ಬಟ್ಟೆ ಒಬ್ಬರು, ಚಪ್ಪಲಿಗಳು ಚಿಲ್ಲಿ ಚಿಲ್ಲಿ ಆಗಿ ಇವತ್ತು ರಾಶಿ ರಾಶಿಯಾಗಿ ಇವತ್ತು ರಾಜಧಾನಿಯಲ್ಲಿ ಸೇರಿ ಹೆಣಗಳನ್ನ, ನಾನು ಹೆಣ ಅನ್ನಲ್ಲ, ಕ್ರಿಕೆಟ್ ಅಭಿಮಾನಿಗಳನ್ನ ಸಾಯಿಸ್ಬಿಟ್ರಿ ನೀವು. ಇಡೀ ರಾಜ್ಯದಲ್ಲಿ ದೊಡ್ಡ ದುರಂತ, ಇತಿಹಾಸದಲ್ಲಿ ಇದೊಂದು ದಾಖಲೆ ಪುಟ ಅಂತ ಹೇಳ್ಬೋದು. ಒಂದು ಕಾರ್ಯಕ್ರಮಕ್ಕೆ ಕರೆಸ್ತಿ ಹನ್ನೊಂದು ಇಪ್ಪತ್ತು ಇಪ್ಪತ್ತೈದು ಜನರನ್ನ ನೀವು ಸಾಯಿಸ್ಬಿಟ್ರಲ್ಲ, ಇದು ದೊಡ್ಡ ದುರಂತ. ದಾಖಲೆ ಮಾಡಿಬಿಟ್ರಿ ನೀವು. ನೀವು ಎರಡುವರೆ ಎರಡು ವರ್ಷಗಳಲ್ಲಿ ಏನ್ ಕೆಲಸ ಮಾಡಿದ್ರೋ ಏನೋ ಗೊತ್ತಿಲ್ಲ, ಆದ್ರೆ ಎರಡೇ ದಿನಗಳಲ್ಲಿ ನೀವು ಹನ್ನೊಂದರಿಂದ ಹದಿನೈದು ಕುಟುಂಬಗಳನ್ನ ಅನ್ಯಾಯ ಮಾಡಿಬಿಟ್ರಿ, ಹನ್ನೊಂದರಿಂದ ಹನ್ನೆರಡು ಜನರನ್ನ ಸಾಯಿಸೇ ಬಿಟ್ರಿ. ಇದೇ ನಿಮ್ಗೆ ಅಧಿಕಾರ ಕೊಟ್ಟಿದ್ದು. ಇಶ್ ಇಷ್ಟಕ್ಕನ ಜನ ನಿಮ್ಗೆ ಅಧಿಕಾರ ಕೊಟ್ಟಿದ್ದು? ಇದನ್ನ ರಾಜಕಾರಣಿಗಳು ಅಂತಾರ? ನಿಮ್ಮ ಯೋಗ್ಯತೆಗೆ ಬಂದಿರತಕ್ಕಂಥ ಅಭಿಮಾನಿಗಳನ್ನ ಮನೆ ಕೆಲ್ಸಕ್ಕೆ ಯೋಗ್ಯತೆ ಇಲ್ದಾಗ ಈ ಕಾರ್ಯಕ್ರಮ ಏನ್ ಮಾಡ್ಬೇಕು ನೋಡಿ. ಆ ರೀತಿ ಇವತ್ತು ತಂದೆ ತಾಯಿಗಳು ಅವ್ರು ಪಡ್ತಕ್ಕಂಥ ಆಕ್ರಂದನ ನೋವು ನೋಡಿ. ಇಡೀ ರಾಜ್ಯದ ಜನರು ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳು ಹೊಂದಿರತಕ್ಕಂಥ ರಾಜ್ಯ ನಮ್ಮ ರಾಜ್ಯನೇ. ಆರ್ ಸಿ ಬಿ ಅಂದ್ರೆ ರಾಯಲ್ ಚಾಲೆಂಜ್ ಬೆಂಗಳೂರು ಗೆದ್ದಿದ್ದು ಖುಷಿ ಆಯ್ತು. ಅದನ್ನ ಯಾವ ರೀತಿ ನೀವು ಸಿದ್ಧತೆ ಮಾಡ್ಬೇಕಾಗಿತ್ತು? ಏನ್ ಅಷ್ಟೊಂದು ಅರ್ಜೆಂಟ್ ಏನಿತ್ತು? ಯಾರಾದ್ರೂ ಅಭಿಮಾನಿಗಳು ಈಗಲೇ ಕರ್ಕೊಬಂದು ನಮ್ಗೆ ತೋರ್ಸು ಅಂತಂದ್ರ, ಯಾರಾದ್ರೂ ರಾಜಕಾರಣಿಗಳು ಕರ್ಕೊಬಂದು ಈಗಲೇ ತೋರ್ಸು ಅಂದ್ರ, ಗೆದ್ದ ತಕ್ಷಣ ಇಮಿಡಿಯೇಟ್ಲಿ ನೀವು ನೋಡೋದಕ್ಕೆ ಇವತ್ತು ಇಷ್ಟೊಂದು ಕುಟುಂಬಗಳಿಗೆ ನೀವು ಅನ್ಯಾಯ ಮಾಡಿದ್ರಲ್ಲ, ಇದು ನಿಮ್ಗೆ ಸರಿಯೇ? ಇದೆಲ್ಲ ಕೂಡ ರಾಜ್ಯದ ಜನರು ನೋಡ್ತಾ ಇದ್ದಾರೆ. ಅವರು ಶಾಪ ನಿಮ್ಗೇನು ಕಡಿಮೆ ಹಂತದಲ್ಲಿರಲ್ಲ. ಇಡೀ ಇವತ್ತು ರಾಜ್ಯದಲ್ಲಿ ನೊಂದಂತ ಕುಟುಂಬಗಳ ಶಾಪ ಈ ಸರ್ಕಾರಕ್ಕೆ ತಟ್ಟುತ್ತೆ. ಸುಮಾರು ಜನರು ಕೂಡ ಹೇಳ್ತಿದ್ರು, ರಾಯಲ್ ಚಾಲೆಂಜ್ ಗೆದ್ದಿದೆ, ಬೆಂಗಳೂರಿನಲ್ಲಿ ಒಂದು ರೋಡ್ ಶೋ ಆಗುತ್ತೆ. ಎಷ್ಟೋ ಅಭಿಮಾನಿಗಳು ಕನಸಿತ್ತು, ನಮ್ಮ ಬೆಂಗಳೂರು ತಂಡ ಗೆದ್ದಿದೆ, ಬೆಂಗಳೂರಿಗೆ ಬರ್ತಾರ, ನಾವೆಲ್ಲ ನೋಡ್ಬೋದು ಅಂತ. ಪೊಲೀಸ್ ಇಲಾಖೆ, ರಾಜಕಾರಣಿಗಳು, ಸರ್ಕಾರ ಈ ಮೂರು ಕೂಡ ಇವತ್ತು ಸೇರಿ ಇವತ್ತು ಸುಮಾರು ಕುಟುಂಬಗಳಿಗೆ ಕಣ್ಣೀರನ್ನ ತಂದಂತಹ ದಿನಗಳನ್ನ ಇವತ್ತು ತೋರಿಸಿತ್ತು. ಇಡೀ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇಷ್ಟೊಂದು ಕುಟುಂಬಗಳಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು, ಇಷ್ಟೊಂದು ಕುಟುಂಬಗಳ ಕಣ್ಣೀರು ಸುರಿಸ್ತಕ್ಕಂಥದ್ದು. ಏನೇ ಇರಲಿ, ಇದು ಸರಿಯೇ? ನೀವು ಮಾಡಿರೋ ಸರಿಯೇ? ಒಬ್ಬ ಸಣ್ಣ ಮಗು ಕೂಡ ಈ ಕೆಲಸ ಮಾಡಿದಿಲ್ಲ.
ಸಣ್ಣ ಮಗು ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡುವಾಗ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಸೇರ್ತಾರೆ, ಅವ್ರನ್ನ ಯಾವ ರೀತಿ ಸೇಫ್ ಇಡಬೇಕು, ಎಲ್ಲೆಲ್ಲಿ ಆಂಬುಲೆನ್ಸ್ ಇಡಬೇಕು, ಎಲ್ಲೆಲ್ಲಿ ಎಲ್ ಇ ಡಿ ವಾಲ್ ಇಡಬೇಕು, ಯಾವ ರಸ್ತೆ ಬಂದ್ ಮಾಡಬೇಕು, ಈ ಜನರಿಗೆ ನಾವು ರಕ್ಷಣೆ ಹೇಗೆ ಕೊಡಬೇಕು, ಬಂದಂತ ಜನರನ್ನ ಯಾವ ರೀತಿ ಮನೆಗೆ ವಾಪಸ್ ಕಳ್ಬೇಕು ಅನ್ನೋ ಯೋಗ್ಯತೆ ನಿಮ್ಗಿದ್ಯಾ? ಆ ಯೋಗ್ಯತೆ ನಿಮ್ಗಿದ್ದಿದ್ರೆ ಇವತ್ತು ಇಷ್ಟು ಕುಟುಂಬಗಳು ಕಣ್ಣೀರನ್ನ ಸುರಿಸ್ತಾ ಇದ್ವಾ? ಇಷ್ಟೊಂದು ಹುಡುಗರು, ಇಷ್ಟೊಂದು ಮಕ್ಕಳು, ಇಷ್ಟೊಂದು ವೃದ್ಧರು ಸಾಯ್ತಾ ಇದ್ರ? ಎರಡು ಕಾರ್ಯಕ್ರಮಗಳು, ವಿಧಾನಸೌಧ ಹತ್ರ ಒಂದು ಕಾರ್ಯಕ್ರಮ, ಚಿನ್ನಸ್ವಾಮಿ ಕ್ರೀಡಾಂಗಣದ ಒಂದು ಕಾರ್ಯಕ್ರಮ. ಯಾರಾದ್ರೂ ಹೇಳಿದ್ರ ಎರಡು ಕಾರ್ಯಕ್ರಮಗಳು ಮಾಡುವಂತ? ಇವತ್ತು ಎರಡು ಕಾರ್ಯಕ್ರಮಗಳು ಮಾಡಿ ಜನರಿಗೆ, ಅಭಿಮಾನಿಗಳಿಗೆ ದಿಕ್ಸಪ್ಸಿ ಸುಮಾರು ಕುಟುಂಬಗಳಿಗೆ ಇವತ್ತು ನೋವು ತಂದು ಕೊಟ್ರು. ಇದನ್ನ ನೀವು ಮಾಡೋದು? ಒಂದ್ ಕಡೆ ಸಾವಿನ ಸಂಖ್ಯೆಯಲ್ಲಿ ಲೆಕ್ಕ ಇಲ್ಲದೆ ಜನ ಸತ್ತಾ ಇದ್ರೆ ನೀವು ಸೆಲ್ಫಿಗಳು, ಖುಷಿಗಳು, ಮೊಮ್ಮಕ್ಕಳನ್ನ ಸ್ಟೇಜ್ ಮೇಲೆ ಕರೆದು ಮಕ್ಕಳನ್ನ ಅವ್ರನ್ನ ಎಲ್ಲ ಕರೆಸಿ ಸೆಲ್ಫಿ ಹೊಡಿತಾ ಇದ್ರೆ ಇದು ನಿಮ್ಗೆ ಸರಿಯೇ? ನಿಮ್ಗೆ ಮಾನವೀಯತೆ ಇದೆಯಾ? ಸಣ್ಣದಾಗಿ ಯೋಚನೆ ಮಾಡಿ. ಇವತ್ತು ಇಡೀ ರಾಜ್ಯವೇ ಕೂಡ ಕ್ಯಾಕ್ರಸ್ ಮಕ್ಕದ ಮೇಲೆ ಹೋಗಿತಾ ಇದೆ. ಇಡೀ ರಾಜ್ಯ ಇವತ್ತು ಕ್ಯಾಕ್ರಸ್ ಮಗ್ಗದ ಮೇಲೆ ಹೋಗಿತಾ ಇದೆ. ಒಂದಲ್ಲ ಎರಡಲ್ಲ, ಸುಮಾರು ಜನರು ಕೂಡ ಸಾಯ್ತಿರ್ತಕ್ಕಂಥ ಇತಿಹಾಸವನ್ನ ನೀವು ನೋಡಿದ್ರಿ. ಹದಿನೆಂಟು ವರ್ಷಗಳ ಒಂದು ಕನಸನ್ನ ನನಸು ಮಾಡಿದಂತ ವಿರಾಟ್ ಕೊಹ್ಲಿಗೆ ದುಃಖವನ್ನ ಕೂಡ ತಂದು ಕೊಟ್ರಿ ನೀವು. ಅವ್ರಿಗೂ ಕೂಡ ಇವತ್ತು ಖುಷಿಯಾಗಿಲ್ಲ. ಕರ್ನಾಟಕಕ್ಕೆ ಹೋದ್ವಿ, ನಮ್ಗೆ ಸನ್ಮಾನ ಮಾಡಕ್ ಹೋಗ್ಬಿಟ್ಟು ಇಪ್ಪತ್ನಾಲ್ಕು ಮೂವತ್ತು ಕುಟುಂಬಗಳಿಗೆ ಅವಮಾನ ಮಾಡಿದ್ರು ಅಂತ ಹೇಳಿ ಕೂಡ ಇವತ್ತು ಇಡೀ ದೇಶದಲ್ಲೇ ಕೂಡ ಅವರು ಹೇಳ್ಕೊಂತಾ ಇರ್ತಾರೆ. ಮೊನ್ನೆ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಪೊಲೀಸ್ ಇಲಾಖೆ, ಕ್ರೀಡಾ ಇಲಾಖೆ, ನೀವೆಲ್ಲ ಕೂಡ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಾ? ನಿಮ್ಗೆಲ್ಲ ಅಧಿಕಾರ ಕೊಟ್ಟಿದ್ದು ಏನಕ್ಕೆ? ಜನರನ್ನ ಸಾಯಿಸೋದಿಕ್ಕ? ಒಂದು ಸಣ್ಣ ಮಗು ಕೂಡ ಈ ಕೆಲಸ ಮಾಡೋದಿಲ್ಲ. ಏನೇ ಇರ್ಲಿ, ಈ ರೀತಿ ಆಗ್ಬಾರ್ದಾಗಿತ್ತು, ಆಗೋಗಿದೆ. ಆದರೂ ಕೂಡ ಇವು ರಾಜ್ಯ ಸರ್ಕಾರ, ರಾಜಕಾರಣಿಗಳು ಕ್ಷಮೆಯನ್ನ ಕೇಳ್ತಾ ಇಲ್ಲ. ನಾವು ಮಾಡ್ಬಿಟ್ಟಿವಿ ಅಂತ ಕೂಡ ಇವರು ಒಪ್ಕೊಂತ ಇಲ್ಲ, ಒಪ್ಕೊಳ್ಳೋದಿಲ್ಲ. ಇವರು ಜಲಮದಲ್ಲೇ ಒಪ್ಕೊಳ್ಳೋಂಥ ಕೆಲಸನೇ ಇಲ್ಲ, ಕಾರ್ಯನೂ ಇಲ್ಲ. ಇವರು ನಾವು ಮಾಡಿದ್ದಕ್ಕಿಂತ ಜನ ಹೆಚ್ಚಿಗೆ ಬಂದ್ಬಿಟ್ರು ಅಂತ ಹೇಳ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟವಾಗ ವಿಧಾನಸೌಧ ಮುಂದ್ಗಡೆ ಲಕ್ಷಾಂತರ ಅಭಿಮಾನಿಗಳು ಬಂದಿದ್ರು. ಆದರೂ ಕೂಡ ಬಿಜೆಪಿ ಸರ್ಕಾರ ಕಾನೂನುಬದ್ಧವಾಗಿ, ವ್ಯವಸ್ಥಿತವಾಗಿ ಸಿಕ್ಕಾಪಟ್ಟಿ ಅಲ್ಲಲ್ಲಿ ರೋಡ್ ಬ್ಲಾಕ್ ಮಾಡಿ ಎಲ್ ಇ ಡಿ ವಾಲನ್ನು ಹಾಕಿ ಒಂದು ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಮಾಡಿದ್ರು. ಯಾಕಂದ್ರೆ ಅವ್ರ ಜವಾಬ್ದಾರಿ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಎಲ್ಲರನ್ನೂ ಕೂಡ ಕ್ಯಾಕ್ರಸ್ ಮಗ್ಗದ ಮೇಲೆ ಹೋಗಿತಾರೆ. ಆದ್ರೆ ನೀವು ಏನ್ ಮಾಡಿದ್ರಿ? ವಿಧಾನಸೌಧ ಕರೆದು ಬಿಟ್ಟು ಆ ಮೆಟ್ಲ ಮೇಲೆ ಕೂರಿಸ್ಬಿಟ್ಟು ವಿಧಾನಸೌಧ ಮುಂದ್ಗಡೆನೆ ಅಷ್ಟೊಂದು ಜನರನ್ನು ಸಾಯಿಸ್ಬಿಟ್ರಿ. ಇವತ್ತು ಇಡೀ ರಾಜ್ಯದಲ್ಲಿ ಸಾವಿನ ಕಷ್ಟದಲ್ಲಿರ್ತಕ್ಕಂಥ ಕುಟುಂಬಗಳಿಗೆ ಆ ಭಗವಂತ ಧೈರ್ಯ ಕೊಡ್ಲಿ ಅಂತ ಹೇಳಿ ಇವತ್ತು ನಾನು ನಮ್ಮ ಐಡಿಯಾ ನ್ಯೂಸ್ ಮೂಲಕ ಬೇಡಿಕೊಳ್ಳುತ್ತೇನೆ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.